ಜನನಾಯಕ ಪಿಎಚ್ ಅನಿಲ್ ಕುಮಾರ್ ಹುಟ್ಟುಹಬ್ಬದ ಹಿನ್ನೆಲೆ ಸರ್ಕಾರಿ ಆಸ್ಪತ್ರೆಯ ರೋಗಿಗಳಿಗೆ ಹಣ್ಣು ಹಂಪಲು ವಿತರಿಸಲಾಯಿತು. ಕೊರಟಗೆರೆ ಪಟ್ಟಣದ ಸುಪ್ರಸಿದ್ಧ ಕಟ್ಟೆ ಗಣಪತಿ ದೇವಸ್ಥಾನದಲ್ಲಿ ಬಿಎಚ್ ಅನಿಲ್ ಕುಮಾರ್ ಅವರ ಹುಟ್ಟುಹಬ್ಬದ ಹಿನ್ನೆಲೆಯಲ್ಲಿ ಪೂಜೆ ಸಲ್ಲಿಸಿ ಗಣಪತಿ ಆಶೀರ್ವಾದ ಪಡೆದುಕೊಂಡರು. ನಂತರ ಪಟ್ಟಣದ ಬಿಜೆಪಿ ಪಾಂಚಜನ್ಯ ಕಚೇರಿಯಲ್ಲಿ ಅಭಿಮಾನಿಗಳು, ಕಾರ್ಯಕರ್ತರು ಆಯೋಜಿಸಿದ್ದ ಹುಟ್ಟುಹಬ್ಬ ಆಚರಣೆಯಲ್ಲಿ ಪಾಲ್ಗೊಂಡು ಕೇಕ್ ಕತ್ತರಿಸಿ ಸಂಭ್ರಮಿಸಿದರು. ಅಭಿಮಾನಿಗಳು ಹೂಮಾಲೆಯನ್ನ ಹಾಕಿ ಸಿಹಿ ತಿನ್ನಿಸುವ ಮೂಲಕ ಶುಭ ಹಾರೈಸಿದ್ರು. ನಂತರ ಸರ್ಕಾರಿ ಆಸ್ಪತ್ರೆಯ ರೋಗಿಗಳಿಗೆ ಹಣ್ಣು ಹಂಪಲು ವಿತರಿಸಿ ಪಟ್ಟಣದ ಆಟೋ ಚಾಲಕರಿಗೆ ಸಮವಸ್ತ್ರ, ಪೌರಕಾರ್ಮಿಕರಿಗೆ ರೈನ್ ಕೋಟ್ ವಿತರಣೆ ಮಾಡಿದರು. ಈ ವೇಳೆ ಬಿಜೆಪಿ ಮುಖಂಡ ಬಿಎಚ್ ಅನಿಲ್ ಕುಮಾರ್ 2028ರ ಚುನಾವಣೆಯಲ್ಲಿ ಎನ್ಡಿಎ ಪಕ್ಷದಿಂದ ಕೊರಟಗೆರೆ ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ಸ್ಪರ್ಧಿಸುವಂತೆ ಕಾರ್ಯಕರ್ತರು ಹಾಗೂ ಮುಖಂಡರಿಂದ ಆಶಯ ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ ಎನ್ಡಿಎ ಪಕ್ಷದ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯಕರ್ತರು, ಅಭಿಮಾನಿಗಳು ಸಹಸ್ರಾರು ಸಂಖ್ಯೆಯಲ್ಲಿ ಹಾಜರಿದ್ದರು.
ಈ ಒಂದು ಹುಟ್ಟುಹಬ್ಬದ ಪ್ರಯುಕ್ತ.
ಜೊತೆಗೆ ಹೊಂದಾಣಿಕೆ ಆಗದ್ ಸಾಧ್ಯನೇ ಇಲ್ಲ. ಯಾಕಂದ್ರೆ ಇಷ್ಟು ದಿವಸಗಳ ಕಾಲ ಅವರು JDS ಅವರು ಕಾಂಗ್ರೆಸ್ನವರ ವಿರುದ್ಧವಾಗಿ ಕೆಲಸ ಮಾಡ್ಕೊಂಡು ಬಂದಿರತಕ್ಕಂಥ ಒಂದು ಸನ್ನಿವೇಶ ಇರೋದ್ರಿಂದ ಅವರಿಬ್ಬರು ಕೂಡ ಒಂದಾಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಏನೇ ಇದ್ರೂ JDS ಮತ್ತು BJP ಒಂದಾಗ್ಲಿಕ್ಕೆ ಖಂಡಿತ ಸಾಧ್ಯ ಇದೆ. ಗ್ರಾಮ ಮಟ್ಟದಲ್ಲೂ ಬೂತ್ ಮಟ್ಟದಲ್ಲೂ ಕೂಡ ಎರಡೂ ಪಕ್ಷದವರು ಕೂಡ ಒಂದೇ ರೀತಿಯಾಗಿ ಒಂದೇ ಕೆಲಸವನ್ನು ಮಾಡಿರ್ತಕ್ಕಂಥ ಏನು ಸಂಸದೀಯ ಚುನಾವಣೆಯಲ್ಲಿ ನಾವು ನೋಡಿದ್ದೀವಿ.
ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ, ಇಲ್ಲಿ ವೇದಿಕೆಯಲ್ಲಿ ವೃತ್ತಿನಲ್ಲಿ ಒಬ್ಬ ಅಧಿಕಾರಿಯಾಗಿ ಕೆಲಸ ಮಾಡಿದ್ರು ರಿಟೈರ್ಡ್ ನಿವೃತ್ತಿ ಟೈಮಲ್ಲಿ ನಾನು ಜನಗಳಿಗೆ ನನ್ನ ಕೈಲಾದ ಸೇವೆ ಮಾಡ್ಬೇಕನ್ನೋ ಒಂದು ಉದ್ದೇಶದಿಂದ ಜನಸೇವೆ ಮಾಡೋಕ್ಕೆ ಕೊರಟಗೆರೆ ಕ್ಷೇತ್ರನ ಆಯ್ಕೆ ಮಾಡಿಕೊಂಡ್ರು. ಬಟ್ ದುರಾದೃಷ್ಟವಶಾತ್ತು ಅವ್ರಿಗೆ ಏನೋ ಸ್ವಲ್ಪ ಹಿನ್ನಡೆ ಆಯಿತು. ಬಟ್ ಮುಂದಾಗೋದು ದೇವರು ಅವ್ರಿಗೆ ಒಳ್ಳೆ ಶಕ್ತಿ ಕೊಡಲಿ, ಒಳ್ಳೆ ಆರೋಗ್ಯ, ಐಶ್ವರ್ಯ, ಅಧಿಕಾರ ಎಲ್ಲ ಕೊಟ್ಟು ಅವ್ರನ್ನ ಕಾಪಾಡಲಿ ಅಂತೇಳಿ ನಾನಾದ್ರೂ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ನಮ್ಮೆಲ್ಲರ ನಾಯಕರು, ಜನರಾಗಿ, ಆಡಳಿತಗಾರರಾಗಿ, ಸೇವೆ ಸಲ್ಲಿಸಿರುವ ನಮ್ಮ ನಾಯಕರಾದ BH Anil Kumar ಅವರಿಗೆ ಮೊದಲನೇದಾಗಿ ಜನ್ಮದಿನದ ಶುಭಾಶಯಗಳನ್ನು ನಿಮ್ಮೆಲ್ಲರ ಪರವಾಗಿ ನಾನು ಕೋರ್ತಾ ಇದ್ದೀನಿ. ಭಾರತದ ಅತ್ಯುನ್ನತ ಹುದ್ದೆ IAS ಅಧಿಕಾರಿಯಾಗಿ ಸತತ 4 ದಶಕಗಳಿಗಿಂತ
ಔಷಧಿಗಳಲ್ಲಿ ತುಂಬಾ ದೊಡ್ಡ ಮಟ್ಟದಲ್ಲಿ ಅವ್ರಿಗೆ ಹೊಡ್ತಾ ಬೀಳ್ತಾ ಇದ್ದಾರೆ. ಆ ಒಂದು ಕಾರಣದಿಂದ ಅವ್ರೇನ್ ಮಾಡ್ತಾ ಇದ್ದಾರೆ, ಅದನ್ನ ಸ್ಟಾಪ್ ಮಾಡಿದ್ರೆ ನಾವೆಲ್ಲ ಒಂದ್ ಕಡೆ ಬದುಕ್ಬೋದಲ್ಲ, ಬಡವ ದುಡ್ಡನ್ನ ಬದುಕ್ಬೋದಲ್ಲ ಅನ್ನೋದು ಯೋಚನೆ ಮಾಡಿ ಇವತ್ತು ಅವ್ರನ್ನ ಎಲ್ಲ ಒಂದ್ ಕಡೆ ಸ್ಟಾಪ್ ಮಾಡ್ಕೊಂಡ್ ಬರ್ತಾ ಇದಾರೆ ಎಲ್ಲಾ ಕಡೆ. ಅದ್ರ ವಿಚಾರವಾಗಿ ಎಲ್ಲ ಕಡೆ ಹೋರಾಟ ದೊಡ್ಡ ಮಟ್ಟದಲ್ಲಿ ಆಗ್ತಾ ಇದೆ. ಅದೇ ನಿಟ್ಟಿನಲ್ಲಿ ಏನಿವತ್ತು ಗೂಗಲ್ ಪೇ, ಫೋನ್ ಪೇ, ಬಡವರು ಒಂದು ಏನೋ ಒಂದು ಸಣ್ಣ ಮಾವಿನ ಅಂಗಡಿ ಇರ್ಬೋದು.
ಮಾಡಿ ಅದನ್ನ ಮನವರಿಕೆ ಮಾಡಿ ಮಾಡ್ತಕ್ಕ ಸಂಘಟನೆ ಮಾಡ್ತಕ್ಕ ಶಕ್ತಿ ದೇವರು ಕೊಟ್ಟಿದ್ದಾನೆ. ಹಾಗೆ ಅವ್ರಿಗೆ ಅದೇ ಶಕ್ತಿನ ಅವ್ರಿಗೆ ದಾರಿ ಎರಿತೀವಿ, ಅದು ಬೇರೆ ಪ್ರಶ್ನೆ. ಹಾಗಾದ್ರೆ ಮುಂದಿನ ದಿನಗಳಲ್ಲಿ ನೀವಾಗ್ಬೋದು, ನಮ್ಮ ಸುಧಾಕರ್ ಲಾಲ್ ಆಗ್ಬೋದು, ಯಾರಾಗ್ಬೋದು, ಒಂದು ಕ್ಯಾಂಡಿಡೇಟ್ ನೀವು ದೇವೇಗೌಡ ಅಂತ ಮಾಡ್ತಾರೆ, ಕುಮಾರಸ್ವಾಮಿ ಅಂತ ಮಾತಾಡ್ತಾರೆ, ಇಬ್ರು ಕೂತ್ಕೊಂಡೇ ಮಾತಾಡಿ NDA ಅಂತ ಗುರುತಿಸ್ಕೊಂಡು ಒಂದು ಕ್ಯಾಂಡಿಡೇಟ್ ಆಗಿ ಬನ್ನಿ. ನೀವು 100ಕ್ಕೆ 120% ನಾವು ನಿಮ್ಮನ್ನು ಗೆಲ್ಸ್ಕೊಳ್ಸ್ಕೊಂಡು ನಾವು ಮಾಡ್ತೀವಿ. ಇಲ್ಲಿ NDA ಒಂದು, JDS ಒಂದ್ ಕಡೆ ಮುಖ.
ಕೇಂದ್ರ ಬಿಂದು ಆಗಿರ್ತಕ್ಕಂಥ ಅನಿಲ್ ಕುಮಾರ್ ಸಾಹೇಬ್ರೆ, ಕುಮಾರ್ದು ಹುಟ್ಟದಬ್ಬ ಇವತ್ತು ಮಾಡ್ತಾ ಇದ್ದೀವಿ. 63ನೇ ವರ್ಷದ್ದು ಅಂತ ಈಗ ಹೇಳ್ತಾರೆ, ಯಾವ ಪೋಸ್ಟಲ್ಲೂ ಇರಲಿಲ್ಲ. ಯಾಕೆಂದ್ರೆ ವಯಸ್ಸು ಹೇಳ್ಕೋಬಾರ್ದು ಅಂತೇನಿ ಏನಿದ್ರೆ ಯಾವ ಒಂದು ಇದರಲ್ಲೂ ಫ್ಲೆಕ್ಸಲ್ಲಿ ಇರಲಿಲ್ಲ. ಅದರಿಂದ ಇರಲಿ, ಅದೇ ಥರ ಇರಲಿ. ದೇವರು ಅವ್ರಿಗೆ.
ನೆಚ್ಚಿನ NDA ನಾಯಕರಾದಂಥ ಹಾಗೂ ನಮ್ಮ ನಿಕಟಪೂರ್ವ ಶಾಸಕ ಸ್ಥಾನಕ್ಕೆ ಸ್ಪರ್ಧಿಸಿದಂಥ BH Anil Kumar ಸಾಹೇಬ್ರ ಒಂದು 63ನೇ ಹುಟ್ಟುಹಬ್ಬ ಈ ಕೊರಟಗೆರೆ ವಿಧಾನಸಭಾ ಕ್ಷೇತ್ರದಲ್ಲಿ ಏನು ಬಿಜೆಪಿ ಮತ್ತು ಈ JDS ಮುಖಂಡರುಗಳ ನಡುವೆ ಆಚರಿಸ್ಕೊಂತ ಇರೋದು.